ಗೆದ್ದಿರೋದು ನಮ್ಮ ಡಿ ಒ ಟಿ ಸಾಹೇಬರು, ಎಲ್ಲ ಅಡಿಷನಲ್ ಡೈರೆಕ್ಟರ್ ಸಾಹೇಬ್ರುಗಳು, ಜಾಯಿಂಟ್ ಡೈರೆಕ್ಟರ್ ಸಾಹೇಬ್ರುಗಳು, ಡೆಪ್ಯೂಟಿ ಡೈರೆಕ್ಟರ್ ಸಾಹೇಬ್ರುಗಳು, ಅಡಿ ಅಸಿಸ್ಟೆಂಟ್ ಡೈರೆಕ್ಟರ್ ಸಾಹೇಬ್ರುಗಳು, ಎ ಟಿ ಒ ಸಾಹೇಬ್ರುಗಳು, ಮತ್ತು ನನ್ನ ಏನು ಗೆಳೆಯರ ಬಳಗದಲ್ಲಿ ನೋಡಿ ಬಿಜಾಪುರದಿಂದ ಬಂದಿದ್ದಾರೆ. ಕಾರಣ ನಾವು ಬೆಳೆಸ್ಕೊಂಡು ಹೋಗುವಂಥ ಬಾಂಧವ್ಯ, ಆ ಸಂಬಂಧಗಳು, ಅದಕ್ಕೆ ಕೊಡ್ತಕ್ಕಂಥ ಮೌಲ್ಯಗಳು, ಮತ್ತು ಇದು ಒಂದು ನಮ್ಮ ತಾಯಿಯಷ್ಟೇ ಪವಿತ್ರವಾದ ಭೂಮಿ ಇದು, ಯಾವುದು ನಮ್ಮ ಸರ್ಕಾರಿ ನೌಕರ ಸಂಘ. ಇಲ್ಲಿ ನಮ್ಮ ನೌಕರರ ನೋವು ನಲಿವುಗಳಿಗೆ ಸ್ಪಂದನೆ ಸಿಗುವಂಥ ಜಾಗ. ನಾವು ಇದಕ್ಕೆ ಒಂದು ಅರ್ಥ ಕೊಡಬೇಕು, ಒಂದು ನ್ಯಾಯ ದೊರಕಿಸ್ಬೇಕು. ಇದನ್ನ ಪ್ರಾಪರಾಗಿ ಮುನ್ನಡೆಸ್ಕೊಂಡು ಹೋದಂಥ ನನ್ನ ಗೆಳೆಯ ಕೆ ಪಿ ಪ್ರದೀಪ್, ಮತ್ತೆ ಚಿದಂಬರ್, ಮತ್ತೆ ಉಮೇಶ್, ಮತ್ತೆ ನಮ್ಮ ಸಂತು, ಮತ್ತೆ ನಮ್ಮ ಭಾನುಪ್ರಕಾಶ್, ನವೀನ್, ನಮ್ಮ ಚಂದ್ರಪ್ಪ ಸಾಹೇಬ್ರು, ಮತ್ತೆ ಶೀತಲ್ಲು, ನಮ್ಮ ನರಸಿಂಹಮೂರ್ತಿ ಸಾಹೇಬ್ರು, ಆಮೇಲೆ ನಮ್ಮ ಸತ್ಯಸುಂದರ್ ಸಾಹೇಬ್ರು, ನಮ್ಮ ಬಿರಾದರ್ ಸಾಹೇಬ್ರು, ಎಲ್ಲರೂ ಕೂಡ ಇವ್ರ ಆಶೀರ್ವಾದನೇನೋ ಆಶೀರ್ವಾದದ ಫಲ ಇವತ್ತು ಒಂದು ಜಯ ಅಂತ ಸಿಕ್ಕಿದೆ.
ನವೀನ್, ಚಂದ್ರಪ್ಪ,
ಇದು ಪ್ರಮುಖವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಷಡಕ್ಷರಿ ಸಾಹೇಬ್ರು ಏನಿದ್ದಾರೆ, ಮತ್ತೆ ನಮ್ಮ ಬಸವರಾಜ್ ಸಾಹೇಬ್ರು ಏನಿದ್ದಾರೆ, ಈ ಹಿಂದೆ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿದ್ದವರು, ಆಮೇಲೆ ನಮ್ಮ ನೆಲ್ಕುದ್ರಿ ಸದಾನಂದ್ ಅವ್ರು ಇರ್ಬೋದು, ನಮ್ಮ ಹರ್ಷ ಅವ್ರು ಇರ್ಬೋದು, ಮತ್ತೆ ನಮ್ಮ ಚೇತನ್ ಅವರು ಇರ್ಬೋದು, ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಎಲೆಕ್ಟ್ ಆಗಿರೋರು, ಇವರೆಲ್ಲರ ಕೃಪೆ ಆಶೀರ್ವಾದ ಇದಕ್ಕೆ ಪ್ರಮುಖ ಕಾರಣ. ಇದರಲ್ಲಿ ನಂದೇನಿಲ್ಲ, ನಾನೊಬ್ಬ ತೃಣ ಅಷ್ಟೇ, ನಾನೊಬ್ಬ ಮುಂದೆ ಇದ್ದೆ ಅಷ್ಟೇ. ಆದ್ರೆ ನನ್ನ ಹಿಂದೆ ಕೆಲಸ ಮಾಡಿದಂಥವ್ರು ನನ್ನ ಗೆಳೆಯರ ಬಳಗ, ಅದರಲ್ಲೂ ನಮ್ಮ ಚಿದಂಬರ್, ನಮ್ಮ ಪ್ರದೀಪ್ ಅವರು, ನಮ್ಮ ಗೆಳೆಯ ಉಮೇಶ್ ಅವರು, ಮತ್ತೆ ನಮ್ಮ ಚಂದ್ರಪ್ಪ ಸಾಹೇಬ್ರಂತೂ ನನ್ನ ಬೆನ್ನಿಂದ ಬೇತಾಳ ತರ ಹಿಡಿದ್ರು.
ಏ ಇರ್ಲಿ ಮಗ, ಹಂಗೆ ಹಂಗೆ ಇರು, ತಲೆ ನೋವ್ತಾ ಇತ್ತು.
ಯಾಕೆಂದ್ರೆ ಸ್ವಲ್ಪ ನಾನು ನಿಧಾನದ ವ್ಯಕ್ತಿ. ಇವತ್ತೇನಾದ್ರೂ ಸಲ್ಲಬೇಕು ಅಂದ್ರೆ ಆ ಒಂದು ನನ್ನ ಗೆಳೆಯರ ಬಳಗಕ್ಕೆ ಸಲ್ಲಿ. ಈ ಜಯ ನಂದಲ್ಲ, ಈ ಜಯ ಅವ್ರಿಗೆ ಸಲ್ತಕ್ಕದ್ದು, ನನ್ನ ಇಲಾಖೆಗೆ ಸಲ್ತಕ್ಕದ್ದು, ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಸಲ್ತಕ್ಕದ್ದು. ನಾನೊಬ್ಬ ಕೆಲಸ ಮಾಡ್ಲಿಕ್ಕೆ ಅಂತೇಳಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನನ್ನ ಇಲಾಖೆಗಾಗಿ ನಾನು ಪ್ರಾಮಾಣಿಕವಾಗಿ ದುಡಿತೀನಿ. ಆ, ಏನು ಐದು ವರ್ಷ ಕಾಲಾವಧಿ ಇದೆ, ಐದು ವರ್ಷನೂ ಕೂಡ ನನ್ನ ಪ್ರಾಮಾಣಿಕತೆಯಿಂದ ನಾನು ಎಲ್ಲರಲ್ಲಿ ಒಂದು ಚಲಾವಣೆ ಆಗಿದ್ದು, ನೂರ ಅರವತ್ತೇಳು ಮತಗಳಲ್ಲಿ
ನೂರಿಪ್ಪತ್ತಾರು
ನೂರ ಇಪ್ಪತ್ತಾರು ಮತಗಳನ್ನ ನನಗೆ ಕೊಟ್ಟು ಜಯ ಜಯಬೇರಿಗೆ ಜಯಶೀಲನಾಗಿ ಮಾಡಿದ್ರು.
ಜಯಶೀಲನನ್ನ ಮಾಡಿದ್ದಾರೆ.
ಆ ನೂರ ಇಪ್ಪತ್ತಾರು ಮತ ಏನು ಮತ್ತೆ ಕೊಟ್ಟರು ಅವ್ರಿಗೆ ನಾನು ನಾನು ಉಸಿರಿರೋವರೆಗೂ ಕೂಡ ನಾನು ಮರೆಯೋದಿಲ್ಲ ಅಂತ ಹೇಳಿ ನಾನು.
ಓಕೆ ಓಕೆ,
ಸರ್ ಸಾಕಷ್ಟಿದೆ ಸರ್. ನಮ್ಮ ಆಕ್ಚುಲಿ ಖಜಾನೆ ಇಲಾಖೆ ಒಂದು ಪ್ರಮುಖವಾದಂಥ ಇಲಾಖೆ. ಇಡೀ ರಾಜ್ಯ ಸರ್ಕಾರದ ಅರ್ಥವ್ಯವಸ್ಥೆನ ಆ, ಬಹಳ ನಿಯಮಾನುಸಾರ
ಹಾಂ, ಇರು ಇರು, ಹಂಗೆ ಇರು, ರೈಟ್, ಹಂಗೆ ಇರು.
ಕಾರ್ಡ್ ಫುಲ್.
ನೋಡಿಕೊಂಡು ನಡೆಸ್ಕೊಂಡು ಹೋಗುವಂಥದ್ದು ಏಕೈಕ ಇಲಾಖೆ ಅದು ನನ್ನ ಖಜಾನೆ ಇಲಾಖೆ. ಎಸ್ಪೆಷಲಿ ಇತ್ತೀಚಿನ ವರ್ಷಗಳಲ್ಲಿ ನಮಗೊಂದು ಬಹಳ ಚಾಲೆಂಜಿಂಗ್ ಆಗಿ ಕೊಟ್ಟಂಥದ್ದು ರಾಜ್ಯದ ಪ್ರಮುಖ ಯೋಜನೆಗಳಲ್ಲಿ ಒಂದಾದ ಖಜಾನೆ ಟು ಅನ್ನ ಯಶಸ್ವಿ ಮಾಡಬೇಕಾದ್ರೆ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳಿಂದ ಹಿಡಿದು ಆ, ನಮ್ಮ ಪ್ರತಿಯೊಬ್ಬ ಸಿಬ್ಬಂದಿಗಳು, ಅದರಲ್ಲೂ ನಮ್ಮ ಡೈರೆಕ್ಟರ್ ಮೇಡಮ್ ಆಗಿರ್ಬೋದು, ಅವರು ಇದರಲ್ಲಿ ತೊಡಗಿಸ್ಕೊಂಡು ಇವತ್ತು ರಾಜ್ಯ ಸರ್ಕಾರದ ಇದು ಮೂರನೇ ಮಾಡಿ ಎರಡನೇ ಮಾಡಿನಲ್ಲಿ ಕೂತ್ಕೊಂಡು, ವಿಧಾನಸೌಧದ ಮೂರನೇ ಮಾಡಿ ಎರಡನೇ ಮಾಡಿನಲ್ಲಿ ಕೂತ್ಕೊಂಡು ಬೆರಳಲ್ಲಿ ನೋಡ್ಬೋದು ನಮ್ಮ ರೆಸಿಪ್ಟ್ ಎಷ್ಟು ಬರ್ತಾ ಇದೆ, ಮತ್ತೆ ಎಕ್ಸ್ಪೆಂಡಿಚರ್ ಏನಾಗ್ತಾ ಇದೆ, ಮತ್ತೆ ಯಾವುದೋ ಮೂಲೆಯಲ್ಲಿ ಒಂದು ಬಿಲ್ ಪ್ರಿಪೇರ್ ಪ್ರಿಪರೇಷನ್ ಆದ್ರೂ ಕೂಡ ಗೊತ್ತಾಗೋ ರೀತಿನಲ್ಲಿ ಆ ಖಜಾನೆ ಟೂನ ಸಿದ್ಧಪಡಿಸ್ಕೊಟ್ಟಿದ್ದು ನನ್ನ ಖಜಾನೆ ಇಲಾಖೆ. ಅದಕ್ಕಾಗಿ ನಾನು ಆ, ನಾನು ಗೆಲುವನ್ನ ಸಮರ್ಪಣೆ ಮಾಡ್ತೀನಿ ಅಂತ ಏನು ಹೇಳಿದೆ, ಆ ಸಮರ್ಪಣೆ ನನ್ನ ಇಲಾಖೆಗೆ, ನನ್ನ ಅಧಿಕಾರಿಗಳಿಗೆ. ಸಾಕಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ನಾನು ಧ್ವನಿ ಆಗ್ತೀನಿ.
ಓಕೆ.